ಇಂಪೋರ್ಟ್ ಎಕ್ಸ್ಪೋರ್ಟ್ ನಿರ್ಧಾರ ಮಾಡೋರು ಯಾರು? ಸಕ್ಕರೆ ಆಮದು ಮಾಡ್ಕೋದು, ಸಬದ ಎಕ್ಸ್ಪೋರ್ಟ್ ಮಾಡೋದು ಯಾರು ಮಾಡೋರು? ಕೇಂದ್ರ ಸರ್ಕಾರ. ಎಥನಾಲ್ ಕೋಟಾ ಫಿಕ್ಸ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ರಾಜ್ಯದ ಜವಾಬ್ದಾರಿ ಇವರೇನು ಎಫ್ ಆರ್ ಪಿ ಫಿಕ್ಸ್ ಮಾಡಿರ್ತಾರೆ ಅದನ್ನು ಜಾರಿಗೊಳಿಸುವಂಥದ್ದು. ಎಫ್ ಆರ್ ಪಿಗೆ ಇವರು ಏನಂತಾರೆ, ರಿಕವರಿ ರಿಕವರಿ ಫಿಕ್ಸ್ ಮಾಡೋರು ಯಾರು? ಕೇಂದ್ರ ಸರ್ಕಾರ. ರಾಜ್ಯ ಸರ್ಕಾರ ಪಾತ್ರ ಏನಿದೆ? ಅವರು ಫಿಕ್ಸ್ ಮಾಡಿದಂಥ ಎಫ್ ಆರ್ ಪಿ ಪ್ರಕಾರ ರೇಟ್ ಕೊಡಿಸ್ಬೇಕಾಗಿ ಜವಾಬ್ದಾರಿ. ಅದಕ್ಕಿಂತ ಏಳ್ನೂರು ರೂಪಾಯಿ ಜಾಸ್ತಿ ಕೊಡಿಸಿದ್ವಿ. ಅಲ್ಲಿ ಹೋಗಿ ಸುಮ್ಮನೆ ಇವರು ಬಿ ಜೆ ಪಿಯವರು, ರೈತರು ನಮ್ಮವರು, ಅವ್ರ ಬಗ್ಗೆ ನಮ್ಮ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯನವರು, ನಮ್ಮ ಪಕ್ಷ ಅತ್ಯಂತ ಕಾಳಜಿ ಇದೆ, ಬದ್ಧತೆ ಇದೆ. ಯಾವಾಗಲೂ ರೈತರಿಗೆ ನಾವು ಸಹಾಯ ಮಾಡ್ಕೊಂತ ಬಂದಿದ್ದೀವಿ. ನಮ್ಮವರು ಕಬ್ಬು ಬೆಳೆಗಾರ, ನಮ್ಮ ರೈತರು. ಆದರೆ ಅಲ್ಲಿ ಹೋಗಿ ರಾಜಕೀಯ ಮಾಡಿದ್ರಲ್ಲ ಇವರೆಲ್ಲ, ಮಲ್ಕೊಳ್ಳೋದು. ಮಿಸ್ಟರ್ ವಿಜಯೇಂದ್ರ, ನಮ್ಮ ಸಹೋದರ ವಿಜಯೇಂದ್ರ ಹೋಗಿ ಬಿ ಜೆ ಪಿ ಅಧ್ಯಕ್ಷರು ನಾಟಕ ಅಲ್ಲಿ. ಅರೆ ಬಾಬಾ, ಈಗೂ ಹೇಳ್ತೀವಿ ನಾವು, ಈಗೂ ಹೇಳ್ತೀವಿ, ಎಮ್ ಎಸ್ ಪಿ ನಿಮ್ಮ ಯಾರು ಫಡ್ನವೀಸ್ ಬಿ ಜೆ ಪಿ ಮುಖ್ಯಮಂತ್ರಿ ಹೌದಲ್ಲೋ, ಬಿ ಜೆ ಪಿ ರಾ ಮುಖ್ಯಮಂತ್ರಿಗಳು ಮಹಾರಾಷ್ಟ್ರದ್ದು ಬಿ ಜೆ ಪಿ ಹೌದಲ್ಲ ಅವರು, ಅವರು ಪ್ರಧಾನಮಂತ್ರಿಗೆ ಪತ್ರ ಬರೆದಿದ್ದಾರೆ. ಏನು ಬರೆದಿದ್ದಾರೆ? ಮತ್ತು ಇವರು ಬರೆದಿದ್ದಾರೆ ಪ್ರಹ್ಲಾದ್ ಜೋಶಿ ಅವ್ರಿಗೆ, ಮೂವತ್ತ ಒಂದು ರೂಪಾಯಿ ಇದ್ದದನ್ನು ಸಕ್ಕರೆ ಇದನ್ನು ನಲ್ವತ್ತೊಂದು ರೂಪಾಯಿ ಮಾಡಿರಿ, ರೈತರಿಗೆ ಸಹಾಯ ಆಗ್ತದೆ ಅಂತೇಳಿ.